ನಾನು ಇವತ್ತಿನ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಫೇಸ್ ಪ್ಯಾಕ್ ಅನ್ನ ತೋರಿಸ್ತಾ ಇದ್ದೀನಿ. ಇದರ ಹೆಸರು ರೆಡ್ ವೆಲ್ವೆಟ್ ಫೇಸ್ ಪ್ಯಾಕ್ ಅಂತ. ಸೊ ಯೋಚನೆ ಮಾಡ್ತಾ ಇದ್ದೀರಾ, ರೆಡ್ ವೆಲ್ವೆಟ್ ಅನ್ನೋದನ್ನ ನಾವು ಕೇಕ್ ಅನ್ನ ಕೇಳಿದೀವಿ, ಕೇಕ್ ತಗೊಂಡು ಇವ್ರು ಪ್ಯಾಕ್ ಮಾಡ್ತಾರಾ ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲ. ನಾನು ಬೀಟ್ರೂಟ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ರೆಡ್ ವೆಲ್ವೆಟ್ ಫೇಸ್ ಪ್ಯಾಕ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ನೀವು ಫೇಸ್ ಪ್ಯಾಕ್ ಅನ್ನ ಮಾಡಿ ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸರಿ ಹೋಗುತ್ತೆ. ಅಂಡ್ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಸ್ಕಾರ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಅನ್ಈವನ್ ಸ್ಕಿನ್ ಟೋನ್ ಆಗಿರ್ಬೋದು, ಎಲ್ಲದಕ್ಕೂ ಒಂದೇ ರೆಮಿಡಿ ಅಂತ ಹೇಳ್ಬೋದು ಈ ಬೀಟ್ರೂಟ್ ಪ್ಯಾಕ್. ಸೊ ಇದಕ್ಕೆ ಮಾಡ್ಬೇಕು, ಇದನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ರೆಡ್ ವೆಲ್ವೆಟ್ ಫೇಸ್ ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೀಟ್ರೂಟ್, ಮೊಸರು, ಅಕ್ಕಿ ಹಿಟ್ಟು, ರೋಸ್ ವಾಟರ್. ನೋಡಿದ್ರಲ್ಲ ವೀಕ್ಷಕರೇ, ರೆಡ್ ವೆಲ್ವೆಟ್ ಫೇಸ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನೊಂದು ಮಿಕ್ಸಿ ಜಾರಿಗೆ ಬೀಟ್ರೂಟ್ ಅನ್ನ ಹಾಕೊಳ್ತಾ ಇದ್ದೀನಿ. ಸೊ ಬೀಟ್ರೂಟ್ ಕಂಪ್ಲೀಟ್ ಆಗಿ ವಾಶ್ ಮಾಡಿ ನೀಟಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತದ್ದು. ಬೀಟ್ರೂಟ್ ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ ಇದು ಬ್ಲಡ್ ಸರ್ಕ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ನಮ್ಮ ಸ್ಕಿನ್ಗೆ ಸೂಪರ್ ಆದ ಗ್ಲೋ ಅನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಒಂದು ಮ್ಯಾಜಿಕ್ ಮಾಡುತ್ತೆ ನಮ್ಮ ಸ್ಕಿನ್ ಮೇಲೆ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಮಿಕ್ಸಿ ಜಾರಿಗೆ ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಮೊಸರು ಯಾಕೆ ಅಂತಂದ್ರೆ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಮಾಡೋದಕ್ಕೆ, ಇದರಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಕ್ಯಾಲ್ಸಿಯಂನ ಅಂಶ ಆಗಿರ್ಬೋದು, ಇದು ಕೂಡ ನಮ್ಮ ಸ್ಕಿನ್ ಟ್ಯಾನ್ ಏನಾದ್ರೂ ಆಗಿದ್ರೆ ಅಥವಾ ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನ ಹೋಗ್ಲಾಡ್ಸುತ್ತೆ, ಇರಿಟೇಷನ್ ಇದ್ರೆ ಅದನ್ನ ಹೋಗ್ಲಾಡ್ಸುತ್ತೆ. ಸೊ ಸಾಫ್ಟ್ ಮಾಡೋದಕ್ಕೆ ಮೊಸರು ತುಂಬಾನೇ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಅಕ್ಕಿ ಹಿಟ್ಟು. ಸೊ ಅಕ್ಕಿ ಹಿಟ್ಟು ಯಾಕಪ್ಪ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇದೆ ಅಂಡ್ ಇದು ನಮ್ಮ ಸ್ಕಿನ್ ಅನ್ನ ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬರೀ ಕಡಲೆ ಹಿಟ್ಟಷ್ಟೇ ಅಲ್ಲ, ಅಕ್ಕಿ ಹಿಟ್ಟು ಕೂಡ ನಮ್ಮ ಸ್ಕಿನ್ ಬ್ರೈಟ್ನೆಸ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಫೈನಲ್ ಆಗಿ ನಾನು ರೋಸ್ ವಾಟರ್ ಅನ್ನ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಸೊ ರೋಸ್ ವಾಟರ್ ಯಾಕೆ ಅಂತಂದ್ರೆ ಇದು ಒಂದು ನ್ಯಾಚುರಲ್ ಕ್ಲೆನ್ಸರ್ ಅಂತಾನೆ ಹೇಳ್ಬಹುದು ಅಂಡ್ ಇದು ಒಂದು ಟೋನರ್ ತರಾನು ಕೆಲಸ ಮಾಡುತ್ತೆ. ಸೊ ಇದೆಲ್ಲವನ್ನ ಹಾಕಿ ನಾನೀಗ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈಗ red velvet face pack ready ಆಗಿದೆ. ಇದನ್ನ ಯಾವ ರೀತಿ ಹಚ್ಚೋದು ಅಂತಂದ್ರೆ ನಾರ್ಮಲ್ ಆಗಿ ನಿಮ್ಮ ಫೇಸ್ ಮೇಲೆ ಒಂದ್ ಸ್ವಲ್ಪ ಕ್ಲೀನ್ ಮಾಡಿ, ಕ್ಲೀನ್ ಆಗಿ ಫೇಸ್ ವಾಶ್ ಮಾಡಿ ಅಥವಾ ಸ್ಕ್ರಬ್ ಮಾಡಿ ನಿಮ್ಮ ಫೇಸ್ ಮೇಲೆ ಈ ಪ್ಯಾಕ್ ಅನ್ನ ಹಚ್ಚಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಕ್ಲೀನ್ ಆಗಿ ರಬ್ ಮಾಡಿ.
ಒಂದ್ ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಜಸ್ಟ್ ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡೋದಾಗಿರ್ಬೋದು, ತುಟಿಗಳ ಮೇಲೆ ಆಗಿರ್ಬೋದು, ಎಲ್ಲಾ ಭಾಗದಲ್ಲೂ ಕ್ಲೀನ್ ಆಗಿ ಮಸಾಜ್ ಮಾಡಿ ನಂತರ ನೀವು ವಾಶ್ ಮಾಡಿ. ನೀವೇ ನೋಡ್ತೀರಾ ಚೇಂಜಸ್ ಅನ್ನ. ಯಾಕಂತಂದ್ರೆ ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ, ಅಷ್ಟು ಸೂಪರ್ ಗ್ಲೋ ನಿಮ್ಮ ಸ್ಕಿನ್ ಮೇಲೆ ಬರುತ್ತೆ ಅಂತಾನೆ ಹೇಳ್ಬಹುದು. ಅಂಡ್ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಮಾಯ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಅಂಡ್ ಒಂದು ಸತಿಗೆನೆ ನಿಮ್ಗೆ ಒಂದು ವಿಸಿಬಲ್ ರಿಸಲ್ಟ್ ಅನ್ನ ಕಾಣುತ್ತೆ. ಮತ್ತೆ ನೀವು ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ಆ ಥರ ಮಾಡೋದ್ರಿಂದ ನೀವು ಒಂದು ಸೂಪರ್ ಆದ ಹೆಲ್ದಿ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬಹುದು.